ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ತ್ರಯೋದಶಿ, ಮೂಲ ನಕ್ಷತ್ರ, ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಶುಕ್ರವಾರ. ಮುಖ್ಯಾಂಶಗಳು: ಸಂಕ್ರಾಂತಿ ವಿಶೇಷ ಕಾರ್ಯಕ್ರಮ, ನೇಚರ್ ಕ್ಲಬ್ ಉದ್ಘಾಟನೆ. ಸುದ್ದಿಯ ವಿವರ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶಿಸುವ ದಿನವನ್ನು ಮಕರ ಸಂಕ್ರಾಂತಿ ಎಂಬ ಆಚರಣೆಯೊಂದಿಗೆ ವಿಶೇಷ ಹಬ್ಬವಾಗಿ ಸಂಭ್ರಮಿಸಲಾಗುತ್ತಿದೆ ಎಂದು ನಿವೃತ್ತ ಶಿಕ್ಷಕ ಹೆಬ್ಗೆ ವಿಶ್ವನಾಥ್ ಹೇಳಿದರು. ಮರ್ಕಲ್ ಗ್ರಾಮ ಪಂಚಾಯಿತಿಯ ಗುಬ್ಗೋಡು ವೆಂಕಟರಾವ್ ಮನೆಯಲ್ಲಿ ಶೃಂಗೇರಿ ಶಿಷ್ಯ ಮಲೆನಾಡು ಹೆಬ್ಬಾರ ಬ್ರಾಹ್ಮಣ ಸಭಾ ಗುರುವಾರ ಏರ್ಪಡಿಸಿದ್ದ ಸಂಕ್ರಾಂತಿ ಹಬ್ಬದ ವಿಶೇಷತೆ ಬಗ್ಗೆ ಮಾತನಾಡಿದರು. ಇಂದಿನಿಂದ ಸೂರ್ಯನ ಪಥ ಬದಲಾವಣೆಯಾಗಲಿದ್ದು, ಹಗಲು ಜಾಸ್ತಿ ಇದ್ದು ರಾತ್ರಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಇಂದಿನಿಂದ ಶುಭ ಕಾರ್ಯಗಳು ನಡೆಯುತ್ತವೆ. ದೇಶಾದ್ಯಂತ ಈ ಹಬ್ಬ ಆಚರಣೆಯಲ್ಲಿದ್ದು, ತಮಿಳುನಾಡಿನಲ್ಲಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ಎಳ್ಳು ಬೆಲ್ಲ ಹಂಚುವುದರ ಮೂಲಕ ಒಂದಾಗಿ ಬಾಳೋಣ ಎಂಬುದು ಹಬ್ಬದ ಸಂದೇಶವಾಗಿದೆ ಎಂದರು. ಯುವ ವಿಪ್ರವೇದಿಕೆ ಮಾಜಿ ಅಧ್ಯಕ್ಷ ಎಚ್ ಜಿ ಕೃಷ್ಣಮೂರ್ತಿ ಮಾತನಾಡಿ, ಸಂಕ್ರಾಂತಿ ಎಂಬುದು ರೈತರ ಹಬ್ಬವಾಗಿದೆ. ಹನ್ನೆರಡು ಸಂಕ್ರಮಣಗಳಲ್ಲಿ ಇದು ಉತ್ತರಾಯಣ ಸಂಕ್ರಮಣ ಕಾಲವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೆಬ್ಬಾರ್ ಸಭಾದ ಅಧ್ಯಕ್ಷ ಅಣ್ಣುಕೊಡುಗೆ ಶ್ರೀಧರ್ ರಾವ್ ವಹಿಸಿದ್ದರು. ವೇದಿಕೆಯಲ್ಲಿ ಎಚ್ ಕೆ ಭಾಸ್ಕರ್ ರಾವ್, ಹನಕೋಡ್ ದಿವಾಕರ್ ಇದ್ದರು. ಇಂದಿನ ಒತ್ತಡದ ಜೀವನದ ನಡುವೆ ನಮಗೆ ಮನರಂಜನೆ, ನೆಮ್ಮದಿಯ ಬದುಕು ಅಗತ್ಯವಾಗಿದ್ದು, ಅದಕ್ಕಾಗಿ ಸಮಾನ ಮನಸ್ಕರು ಈ ನೇಚರ್ ಕ್ಲಬ್ ಅನ್ನು ಆರಂಭಿಸಿದ್ದು, ಇದರಿಂದ ಸಾರ್ವಜನಿಕರಿಗೆ ಉತ್ತಮ ಸೇವೆ ದೊರಕುವಂತಾಗಲಿ ಎಂದು ಶಾಸಕ ಟಿಡಿ ರಾಜೇಗೌಡ ಹೇಳಿದರು. ಮೆಣಸೆ ಗ್ರಾಮ ಪಂಚಾಯಿತಿಯ ಹೊಸತೋಟ ಕನ್ಯಾಕುಮಾರಿ ಬಡಾವಣೆಯಲ್ಲಿ ಗುರುವಾರ ಶೃಂಗೇರಿ ನೇಚರ್ ಕ್ಲಬ್ ಉದ್ಘಾಟಿಸಿ ಮಾತನಾಡಿದರು. ಕ್ಲಬ್ನಿಂದ ಉತ್ತಮ ಸೇವೆ, ಪ್ರೀತಿ, ವಿಶ್ವಾಸ, ವಾತ್ಸಲ್ಯ ನೀಡಬೇಕು. ಮಹಿಳೆಯರನ್ನು ವಿಶೇಷವಾಗಿ ಗೌರವಿಸುವ ಸಂಸ್ಕೃತಿ ಬೆಳೆಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಲಯನ್ಸ್ ಕ್ಲಬ್ ಮಾಜಿ ರಾಜ್ಯಪಾಲ ಎಚ್ ಜಿ ವೆಂಕಟೇಶ್ ಮಾತನಾಡಿ, ಧಾರ್ಮಿಕ ಕ್ಷೇತ್ರವಾಗಿರುವ ಶೃಂಗೇರಿಗೆ ರಾಜ್ಯ ಹೊರರಾಜ್ಯದಿಂದ ಪ್ರವಾಸಿಗರು ನಿರಂತರವಾಗಿ ಬರುತ್ತಿರುತ್ತಾರೆ. ಅವರಿಗೆ ಗುಣಮಟ್ಟದ ಆಹಾರ, ವಸತಿ ವ್ಯವಸ್ಥೆ ಅಗತ್ಯ ಇರುತ್ತದೆ. ಇಂತಹ ಸೇವೆಯನ್ನು ಕ್ಲಬ್ ನೀಡುವಂತಾಗಲಿ ಎಂದರು. ಕ್ಲಬ್ನ ಅಧ್ಯಕ್ಷ ಮಾರನಕೊಡುಗೆ ನಟರಾಜ್ ಅಧ್ಯಕ್ಷತೆ ವಹಿಸಿದ್ದರು. B V Praveen, B V Shankarappa Gowda, H R Satyanarayana, Trimurthy, H S Ganesh ಇದ್ದರು. ಶೃಂಗೇರಿ ಜೈಪುರ ರಾಜ್ಯ ಹೆದ್ದಾರಿ ಶಿಡ್ಲೆ ಬಳಿ ಗುರುವಾರ ಕಾರು ನಿಂತಿದ್ದ ಲಾರಿಗೆ ಗುದ್ದಿದ ಪರಿಣಾಮ ಕಾರಿನಲ್ಲಿದ್ದ ನಾಲ್ವರಿಗೆ ಗಂಭೀರ ಗಾಯವಾಗಿದೆ. ಗಾಯಗೊಂಡವರನ್ನು ನೆಮ್ಮಾರ್ ಗ್ರಾಮ ಪಂಚಾಯಿತಿ ಮಡೋಡಿ ವಿದ್ಯಾವತಿ, ಶಂಕರ್ರಾವ್, ನವೀನ್ ಹಾಗೂ ಶೃಂಗೇರಿ ರಾಜಾನಗರದ ನಿವೃತ್ತ ಅಂಚೆ ನೌಕರ ರಾಜಣ್ಣ ಎಂದು ಗುರುತಿಸಲಾಗಿದೆ. ಗಾಯಗೊಂಡಿರುವ ಗಾಯಾಳುಗಳನ್ನು ಮಣಿಪಾಲ, ಶಿವಮೊಗ್ಗ ಹಾಗೂ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪ್ರಕರಣ ಸ್ಥಳೀಯ ಠಾಣೆಯಲ್ಲಿ ದಾಖಲಾಗಿದೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ಸಾಹಿತಿ ಆಗುಂಬೆ ಗಣೇಶ್ ಹೆಗಡೆ ಹಾಗೂ ಜಿಲ್ಲಾ ಕಸಾಪ ಪ್ರಧಾನ ಸಂಚಾಲಕರಾಗಿ ಎಚ್ ಎಸ್ ಸುಬ್ರಹ್ಮಣ್ಯರನ್ನು ಜಿಲ್ಲಾ ಕಸಾಪ ಅಧ್ಯಕ್ಷ ಸೂರಿ ಶ್ರೀನಿವಾಸ್ ನಿಯೋಜನೆಗೊಳಿಸಿದ್ದಾರೆ. ಜನವರಿ ಹದಿನೇಳರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕನ್ನಡ ಭವನದಲ್ಲಿ ನೂತನ ಅಧ್ಯಕ್ಷರ ಸೇವಾ ದೀಕ್ಷೆ ಕಾರ್ಯಕ್ರಮ ನಡೆಯಲಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯ್ ಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.